ನಮಸ್ಕಾರ ಎಲ್ಲರಿಗೂ. ನಾನು ರೆಡ್ಡಿ ಶ್ರೀನಿವಾಸ್, ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಾಧಿಕಾರದ ಅಧ್ಯಕ್ಷರು. ಇವತ್ತು ಮತ್ತೊಮ್ಮೆ ನಾನು ಕೊಪ್ಪಳ ಜಿಲ್ಲೆಯ ಎಲ್ಲ ನಾಗರಿಕರಿಗೂ, ಎಲ್ಲರಿಗೂ ಕೂಡ, ವಿಶೇಷವಾಗಿ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಜನತೆಗೂ ಉಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತೇನೆ. Eid Mubarak to Muslim family. ನಾನು ಇವತ್ತು ಈ ಒಂದು ವಿಡಿಯೋ ಹಾಕೋದ ಕಾರಣ, ತಮಗೆಲ್ಲ ಗೊತ್ತಿದಂತೆ ನಮ್ಮ ಸರ್ಕಾರ ಗ್ಯಾರಂಟಿ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಮತ್ತು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ಸರ್ಕಾರ. ಇವತ್ತು ನುಡಿದಂತೆ ನಡೆದಂಥ ನಾವೇನು ಗ್ಯಾರಂಟಿ ಸ್ಕೀಮ್ಗಳು ಇವತ್ತು ನಿರಂತರವಾಗಿ ನಾವು ಕೊಡ್ತಾ ಇದ್ದೀವಿ. ಇಂದು ಏನಂತಂದರೆ, ಇಂದು ರಂಜಾನ್ ಹಬ್ಬ ಮತ್ತು ಉಗಾದಿ ಹಬ್ಬದ ನಿಮಿತ್ತ ಮತ್ತು 2025ನೇ ಇಸ್ವಿ ಪ್ರಥಮ ಬಾರಿಗೆ ಜನವರಿ ಕಂತನ್ನು ಇವತ್ತು ಬಿಡುಗಡೆ ಆಗಿದೆ. ಸುಮಾರು ಎಲ್ಲ ಫಲಾನುಭವಿಗಳಿಗೆ ಸುಮಾರು 3,15,000 ಫಲಾನುಭವಿಗಳು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು 2,000 ರೂಪಾಯಿಯನ್ನು ಕಂತು ಬಿಡುಗಡೆ ಆಗಿದೆ. 2025 ಇಸ್ವಿ ಪ್ರಥಮ ಜನವರಿ ತಿಂಗಳ ಕಂತು ಇವತ್ತು ಬಿಡುಗಡೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಆದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಮತ್ತು ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ನಾಯಕರುಗಳಿಗೆ ವಿಶೇಷವಾದಂಥ ಎಲ್ಲ ನಮ್ಮ ಜಿಲ್ಲೆಯ ಫಲಾನುಭವಿಗಳ ಪರವಾಗಿ ವಿಶೇಷವಾದಂಥ ಧನ್ಯವಾದಗಳು ಹೇಳ್ತೀನಿ. ಯಾವತ್ತೂ ಕೂಡ ನಾವು ತಾಯಂದಿರಿಗೆ ಎಲ್ಲರೂ ಕೂಡ ನಾನು ಮನವಿ ಮಾಡೋದಿಷ್ಟೇ, ತಾವೆಲ್ಲ ಹೋಗಿ ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಂಡು ತಾವು ಈ ಒಂದು ಹಬ್ಬದ ನಿಮಿತ್ತ ನಮ್ಮ ಸರ್ಕಾರ ನಿಮಗೆ ಒಂದು ಸಣ್ಣ ಕೊಡುಗೆ ಕೊಡ್ತಾ ಇದೆ. ಗ್ಯಾರಂಟಿ ಸ್ಕೀಮ್ ಏನು ಮಾತು ಕೊಟ್ಟಿದ ಮಾತಿನ ಪ್ರಕಾರ ತಮಗೆ ಇವತ್ತು ಫಸ್ಟ್ DBT ಮುಖಾಂತರ ತಮ್ಮ ಅಕೌಂಟ್ ನೇರವಾಗಿ ವರ್ಗಾವಣೆ ಮಾಡಲಾಗಿದೆ. ಸುಮಾರು 3,15-16,000 ಮಹಿಳಾ ತಾಯಂದಿರಿಗೆ ಇವತ್ತು ನೇರವಾಗಿ DBT ಮುಖಾಂತರ ಅವರ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗಿದೆ. ದಯಮಾಡಿ ತಾವು ಚೆಕ್ ಮಾಡ್ಕೊಂಡು ನಮ್ಗೆ ಆಶೀರ್ವಾದ ಮಾಡಬೇಕು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ನಿರಂತರವಾಗಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ವಿಶೇಷವಾಗಿ ಸನ್ಮಾನ್ಯ ಶ್ರೀ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರ ಪರವಾಗಿ ಕೂಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಫಲಾನುಭವಿಗಳಿಗೆ ಈ ಒಂದು ಉಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು ಕೋರುತ್ತಾ ನಾನು ಈ ಒಂದು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.